Hi friends, Sunshine Worldಗೆ ಸ್ವಾಗತ. ಇವತ್ತು gas saving tipsನ ಮೂರನೇ ಪಾರ್ಟನ್ನು ತೋರಿಸ್ಕೊಡ್ತೀನಿ. ಹೆಚ್ಚಿನವರು ಅನ್ನ ಮಾಡುವಾಗ ಫಸ್ಟ್ ನೀರಿಗೆ ಬಾಯ್ಲ್ ಎಲ್ಲ ಬಂದ ಮೇಲೆ ಅದರ ನಂತರ ಅಕ್ಕಿನ ಹಾಕ್ಕೊಳ್ತಾರೆ. ನನಗೆ ಗೊತ್ತಿಲ್ಲ ಇದರಿಂದ ಏನು ಪ್ರಯೋಜನ ಅಂತ. ನಾನಂತೂ ಅಕ್ಕಿ ಮತ್ತು ನೀರನ್ನು ಒಟ್ಟಿಗೆ ಇಟ್ಟು ಅನ್ನನ ಮಾಡ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ನೀರು ಬಾಯ್ಲ್ ಆಗೋದ್ರ ಜೊತೆಗೆ ಅನ್ನ ಕೂಡ ಬೇಯುತ್ತೆ. ಇದರಿಂದ ನನ್ನ ಗ್ಯಾಸ್ ಕೂಡ ಸೇವ್ ಆಗುತ್ತೆ. ಈ ಥರ ಒಂದು ಕುದಿನ ತೆಗೆದು ಆಫ್ ಮಾಡಿ ಇಟ್ಕೊಳ್ತೀನಿ. ಅಂದರೆ ಫೈವ್ ಮಿನಿಟ್ಸ್ ರೈಸ್ ರೆಸಿಪಿನ ಮಾಡ್ತಾ ಇರೋದು ನಾನು. ಇವಾಗ ಒಂದೇ ಮೊಟ್ಟೆ ಎಲ್ಲ ಬೇಯಿಸ್ಲಿಕ್ಕಿದ್ರೆ, ಒಂದು ವೇಳೆ ನನ್ನ ಮಗಳಿಗೆ ಮೊಟ್ಟೆ ಎಲ್ಲ ಕೊಡಬೇಕು ಅಂದರೆ ಅನ್ನದ ಜೊತೆನೇ ಹಾಕಿನೇ ಮೊಟ್ಟೆ ಬೇಯಿಸ್ಕೊಳ್ತೀನಿ. ಅಡುಗೆ ಎಲ್ಲ ಮಾಡಿದಾಗ ಎಷ್ಟೇ ನಾವು ಕಡಿಮೆಯಲ್ಲಿ ಮಾಡಬೇಕಂದ್ರೂ ಕೆಲವು ಸಲ ಊಟ ಎಲ್ಲ ಉಳಿದ್ಕೊಂಡು ಬಿಡುತ್ತೆ. ಆವಾಗ ನಾವು ಫ್ರಿಜ್ಜಲ್ಲಿ ಇಟ್ಟು ಸ್ಟೋರ್ ಮಾಡ್ಕೊಳ್ತೀವಿ. ಮತ್ತೆ ಪುನಃ ನಾವು ಕನ್ಸ್ಯೂಮ್ ಮಾಡುವಾಗ ನಾವು ಅದೇ ಕೂಡಲೇ ತೆಗೆದು ಬಿಸಿ ಮಾಡೋದಕ್ಕಿಂತ, ಇದು ನೋಡಿ ತುಂಬ ಕೋಲ್ಡ್ ಆಗಿದೆ, ಇದು ಬಿಸಿ ಮಾಡೋದಕ್ಕೂ ಒಂದು ಹಾಫ್ ಆ್ಯನ್ ಅವರ್ ಮುಂಚೆ ತೆಗೆದಿಟ್ಟರೆ ಈ ಥರ ಕೋಲ್ಡ್ ಎಲ್ಲ ಹೋಗುತ್ತೆ, ನಾರ್ಮಲ್ ವಾರ್ಮಿಗೆ ಬರುತ್ತೆ. ಆವಾಗ ಬಿಸಿ ಮಾಡೋದ್ರಿಂದ ಗ್ಯಾಸ್ ಕೂಡ ಹೆಚ್ಚಾಗಿ ವೇಸ್ಟ್ ಆಗೋದಿಲ್ಲ. ಈ ಥರ ತರಕಾರಿ ಎಲ್ಲ ನೀವು ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ಳೋದ್ರಿಂದ ಬೇಗನೆ ಬೇಯೋದ್ರಿಂದ ನಿಮ್ಮ ಗ್ಯಾಸ್ ಕೂಡ ಸೇವ್ ಆಗ್ಬೋದು. ಇದು ಬಸಳೆ ನಾನು ದೊಡ್ಡ ದೊಡ್ಡ ದಂಟನ್ನಾಗಿ ಕಟ್ ಮಾಡಿದ್ರೆ ನನಗೆ ಇದು ಬೇಯೋದಕ್ಕೆ ಕಡಿಮೆ ಅಂದರೂ ಹಾಫ್ ಆ್ಯನ್ ಅವರ್ ಆದರೂ ಬೇಕಾಗುತ್ತೆ. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋದ್ರಿಂದ ಫೈವ್ ಟು ಟೆನ್ ಮಿನಿಟ್ಸ್ ಒಳಗೆ ಬೆಂದೋಗುತ್ತೆ. ಇದೇ ಥರ ನೀವು ಬೀನ್ಸ್ ಆಗಲಿ, ಆಲೂಗಡ್ಡೆ ಅಥವಾ ಕ್ಯಾರೆಟು, ಬೀಟ್ರೂಟು ಇದೇ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ಪಲ್ಯ ಕೂಡ ರುಚಿಯಾಗಿರುತ್ತೆ ಮತ್ತು ಗ್ಯಾಸ್ ಕೂಡ ಅಷ್ಟಾಗಿ ವೇಸ್ಟ್ ಆಗೋದಿಲ್ಲ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈ ಟಿಪ್ಸ್ನ ಯಾರೆಲ್ಲ ಫಾಲೋ ಮಾಡ್ತೀರಾ ನೀವು ನನಗೆ ಒಂದು ಕಮೆಂಟ್ ಮಾಡಿ. ನೋಡಿ, ನಾನು ಹಾಲನ್ನು ಒಂದೇ ಸಲಕ್ಕೆ ಬಿಸಿ ಮಾಡೋದಿಲ್ಲ. ನನಗೆ ಒಂದು ಟೈಮಿಗೆ ಅಥವಾ ನನ್ನ ಮಗುಗೆ ಎಷ್ಟು ಹಾಲು ಬೇಕೋ ಅಷ್ಟನ್ನು ಮಾತ್ರ ಬಿಸಿ ಮಾಡಿಕೊಂಡು ಉಳಿದ ಹಾಲನ್ನು ಅದೇ ಪ್ಯಾಕೆಟ್ನಲ್ಲಿ ಇಟ್ಕೊಳ್ತೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ಒಂದು ದಿನಕ್ಕೆ ಕಡಿಮೆ ಅಂದು ಒಂದೂವರೆ ಲೀಟ್ರ್ ಎರಡು ಲೀಟರ್ನಷ್ಟು ಹಾಲು ಖರ್ಚಾಗುತ್ತೆ. ಯಾಕಂದರೆ ನಮ್ಮ ಮನೆಯಲ್ಲಿ ಕೆಲಸದವರು ಕೂಡ ಇದ್ದಾರೆ, ಅಂದರೆ ತೋಟದ ಕೆಲಸಕ್ಕೆ. ಒಂದು ಲೀಟರ್, ಒಂದೂವರೆ ಲೀಟರ್ ಅಥವಾ ಎರಡು ಲೀಟರ್ ಹಾಲೆಲ್ಲ ಬಿಸಿ ಮಾಡುವಾಗ ತುಂಬಾ ಗ್ಯಾಸ್ ವೇಸ್ಟ್ ಆಗುತ್ತೆ. ಮತ್ತು ನಾವು ಅದನ್ನು ಬಿಸಿ ಎಲ್ಲ ಮಾಡ್ಕೊಳ್ದೇ ಇದ್ದರೆ ಅಷ್ಟು ಹಾಲು ಕೂಡ ಹಾಳಾಗಿ ಹೋಗುತ್ತೆ. ಅದಕ್ಕೋಸ್ಕರ ನಾನು ಎಕ್ಸ್ಟ್ರಾ ಹಾಲೇನಾದರೂ ಇದ್ದರೆ ಫ್ರೀಝರಲ್ಲಿಟ್ಟು ಸ್ಟೋರ್ ಮಾಡ್ಕೊಳ್ತೀನಿ. ಆ್ಯಂಡ್ ಎಷ್ಟು ಹಾಲು ಬೇಕು ನನಗೆ ಒಂದು ಟೈಮಿಗೆ ಎಷ್ಟು ಹಾಲು ಯೂಸ್ ಆಗುತ್ತೆ ಅಷ್ಟನ್ನು ಹಾಕಿ ಬಿಸಿ ಮಾಡಿಕೊಂಡು ಉಳಿದ ಹಾಲನ್ನು ಅದೇ ಪ್ಯಾಕೆಟ್ನಲ್ಲಿ ಇಟ್ಟು ಒಂದು ಬೌಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ತುಂಬ ಹಾಲೆಲ್ಲ ಇದ್ದರೆ ನಾನು ಫ್ರೀಝರಲ್ಲಿಟ್ಟು ಸ್ಟೋರ್ ಮಾಡ್ಕೊಳ್ತೀನಿ. ಇದರಿಂದ ನನಗೆ ಹಾಲೆಲ್ಲ ಕೆಟ್ಟೋಗುತ್ತೆ, ಹಾಳಾಗುತ್ತೆ ಅಂತ ಟೆನ್ಷನ್ ಕೂಡ ಇರೋದಿಲ್ಲ. ಇದರಿಂದ ಗ್ಯಾಸ್ ಕೂಡ ಸೇವ್ ಆಗುತ್ತೆ, ಹಾಲು ಕೂಡ ಹಾಳಾಗುತ್ತೆ ಅಂತ ಭಯ ಇರೋದಿಲ್ಲ. ಇದೇ ಥರ ನಾನು ಯಾವಾಗ ಬೇಕೋ ಆವಾಗ ಎಷ್ಟು ಬೇಕು ಅಷ್ಟೇ ಹಾಲನ್ನು ಯೂಸ್ ಮಾಡ್ಕೊಳ್ತೀನಿ, ಉಳಿದ ಹಾಲನ್ನು ಫ್ರಿಜ್ಜಲ್ಲಿ ಇಡ್ತೀನಿ.
ನಾವು ಈ ಥರ ಮಸಾಲೆ ಎಲ್ಲ ಮ ರೆಡಿ ಮಾಡುವಾಗ, ಪದಾರ್ಥಕ್ಕೆಲ್ಲ ಮಸಾಲೆ ಎಲ್ಲ ರೆಡಿ ಮಾಡಿದಾಗ ಬಿಸಿ ನೀರಲ್ಲಿ ನಾವು ಮಿಕ್ಸ್ ಮಾಡ್ಕೊಳ್ತೀವಿ. ಇದರಿಂದ ಏನಾಗುತ್ತೆ, ಮಸಾಲೆ ಥಿಕ್ಕಾಗುತ್ತೆ. ಅದಕ್ಕೋಸ್ಕರ ಬಿಸಿ ನೀರಲ್ಲಿ ಬಿಸಿ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಮಸಾಲೆ ಥಿಕ್ಕಾಗುತ್ತೆ ಅಂತ ನಾನು ಬಿಸಿ ನೀರಲ್ಲೇ ಮಿಕ್ಸ್ ಮಾಡ್ಕೊಳ್ಳೋದು. ಮತ್ತು ಹುಣಸೆ ಹುಳಿ ಎಲ್ಲ ನೆನೆಸಿಟ್ಟಾಗ ಬಿಸಿ ನೀರು ಹಾಕೋದ್ರಿಂದ ಬೇಗನೆ ನೆನೆಯುತ್ತೆ. ಆ್ಯಂಡ್ ನಾವು ಉಪ್ಪಿಟ್ಟು ಹಾಗೂ ಶಾವಿಗೆ ಬಾತೆಲ್ಲ ಮಾಡುವಾಗ ಈ ಥರ ನೀರನ್ನು ಬಿಸಿ ಮಾಡಿಕೊಂಡು ಯೂಸ್ ಮಾಡ್ಕೊಳ್ತೀವಿ. ಈ ಥರ ಪದೇ ಪದೇ ನೀರನ್ನು ಬಿಸಿ ಮಾಡೋದಕ್ಕಿಂತ ಬೆಳಿಗ್ಗೆ ಒಂದು ಸಲ ಒಂದು ಲೀಟರ್ ಆಗುವಷ್ಟು ನೀರನ್ನು ನಾನು ಬಿಸಿ ಮಾಡಿಕೊಂಡು ಈ ಥರ ಫ್ಲಾಸ್ಕಲ್ಲಿ ಇಟ್ಕೊಳ್ತೀನಿ. ನನಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೊಳ್ತೀನಿ. ಈ ಥರ ನಾನ್ ವೆಜ್ ಎಲ್ಲ ಬೇಯಿಸುವಾಗ ನೀವು ಹುಳಿ ಅಂಶ ಅಂದರೆ ಟೊಮೆಟೊ ಆಗಲಿ ಹುಣಸೆ ಹುಳಿ ಆಗಲಿ ಯಾವುದನ್ನು ಹಾಕದೆ ಬೇಯಿಸ್ಕೊಳ್ಳೋದ್ರಿಂದ ನಾನ್ ವೆಜ್ ಬೇಗನೆ ಬೇಯುತ್ತೆ. ಚಿಕನ್ ಆಗಲಿ ಮಟನ್ ಆಗಲಿ ಬೇಯೋದಕ್ಕೆ ತುಂಬ ಟೈಮ್ ಆಗುತ್ತೆ ಅಲ್ವಾ. ನೀವು ಟೊಮೆಟೊ ಅಥವಾ ಹುಣಸೆ ಹುಳಿ ಏನಾದರೂ ಯೂಸ್ ಮಾಡೋದಾದರೆ ಲಾಸ್ಟಲ್ಲಿ ಹಾಕ್ಕೊಳ್ಳಿ. ಅಂದರೆ ಈ ನಾನ್ ವೆಜ್ ಎಲ್ಲ ಬೆಂದ ಮೇಲೆ ಟೊಮೆಟೊ ಎಲ್ಲ ಹಾಕ್ಕೊಳ್ಳೋದ್ರಿಂದ ನಾನ್ ವೆಜ್ ಎಲ್ಲ ಬೇಗನೆ ಬೇಯುತ್ತೆ. ಇದನ್ನು ನಾನು ಫಾಲೋ ಮಾಡ್ತೀನಿ. ನೀವು ಸ್ಟೀಮರಲ್ಲೆಲ್ಲ ಇಡ್ಲಿ ಎಲ್ಲ ಮಾಡ್ಕೊಳ್ಳುವಾಗ ತುಂಬ ನೀರೆಲ್ಲ ಹಾಕಿ ಮಾಡ್ಕೊಳ್ಬೇಡಿ. ಒಂದು ಸಲ ಇಡ್ಲಿ ಮಾಡೋದಕ್ಕೆ ಫಿಫ್ಟೀನ್ ಮಿನಿಟ್ಸ್ ಬೇಕಾಗುತ್ತಲ್ವ. ನೀವು ಒಂದು ಲೀಟರ್ಗಿಂತ ಕಡಿಮೆ ನೀರನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಳೋದ್ರಿಂದ ಇಡ್ಲಿ ಕೂಡ ಬೇಯುತ್ತೆ ಹಾಗೂ ಗ್ಯಾಸ್ ಕೂಡ ವೇಸ್ಟ್ ಆಗಲ್ಲ. ಈ ಟಿಪ್ಪು ನಾನು ಯಾಕೆ ಫಾಲೋ ಮಾಡೋದು ಅಂದರೆ, ಇದು ನಮ್ಮ ಅತ್ತೆಯವರು ಫಾಲೋ ಮಾಡ್ತಿದ್ದ ಟಿಪ್ಪು. ಅವರು ಒಂದು ಸಲ ಗ್ಯಾಸ್ ಮೇಲೆ ಬಿಸಿ ನೀರನ್ನು ಇಟ್ಟು ಡೋರ್ ಲಾಕ್ ಮಾಡಿ ಮತ್ತೆ ಪೇಟೆಗೆ ಹೋಗಿಬಿಟ್ರು. ಅಂದರೆ ಇಲ್ಲಿಂದ ನಾವು ಇರೋದು ಹಳ್ಳಿ ಅಲ್ವಾ, ಹಳ್ಳಿಯಿಂದ ಪೇಟೆಗೆ ಹೋಗಲಿಕ್ಕೆ ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಬೇಕಾಗುತ್ತೆ. ಆವಾಗ ಮನೇಲಿ ಯಾರೂ ಇರಲಿಲ್ವಲ್ಲ, ಅವರಿಗೆ ಅರ್ಧ ದಾರಿಗೆ ಹೋದ್ಮೇಲೆ ಬಸ್ಸೆಲ್ಲ ಹತ್ತಿ ಅರ್ಧ ದಾರಿಗೆ ಹೋದ್ಮೇಲೆ ಅವರಿಗೆ ನೆನಪಾಗಿದೆ ಗ್ಯಾಸ್ ಆಫ್ ಮಾಡ್ಕೊಂಡಿಲ್ಲ ಅಂತ. ಮತ್ತೆ ಅವರು ಕಂಡಕ್ಟ್ರ್ ಹತ್ರ ಹೇಳಿ ಕಂಡಕ್ಟರ್ ಬಸ್ ನಿಲ್ಲಿಸಿ ಅಲ್ಲಿಂದ ಆಟೋ ಮಾಡ್ಕೊಂಡು ಬಂದು ಇಲ್ಲಿ ಬರುವಾಗ ಪಾತ್ರೆ ಎಲ್ಲ ಸೀದೋಗಿದೆ. ಆ್ಯಂಡ್ ಆ ಡ್ರೈವರ್ ಬಂದು ಗ್ಯಾಸೆಲ್ಲ ಆಫ್ ಮಾಡಿ ಅವರಿಗೆ ಹೆಲ್ಪ್ ಮಾಡಿದ್ರಂತೆ. ಅದಕ್ಕೋಸ್ಕರ ಅವರು ಎಲ್ಲಾದರೂ ಹೋಗುವಾಗ ಮನೆದು ಮೇನ್ ಡೋರ್ ಲಾಕ್ ಕಿಚನಲ್ಲಿ ಗ್ಯಾಸ್ ಪಕ್ಕನೇ ಇಟ್ಕೊಳ್ತಿದ್ರು. ನಾನು ಕೂಡ ಇದೇ ಟಿಪ್ಪನ್ನು ಫಾಲೋ ಮಾಡ್ತೀನಿ. ಯಾಕಂದರೆ ನನಗೂ ಕೂಡ ಎಲ್ಲಾದರೂ ಹೋದರೆ ಗ್ಯಾಸ್ ಆಫ್ ಮಾಡಿದ್ದೀನೋ ಇಲ್ವೋ ಅಂತೇಳಿ ಕೆಲವು ಸಲ ಕನ್ಫ್ಯೂಷನ್ ಇರುತ್ತೆ. ಅದಕ್ಕೋಸ್ಕರ ನಾನು ಕೂಡ ನಮ್ಮ ಅತ್ತೆಯವ್ರದ್ದು ಟಿಕ್ ಟ್ರಿಕ್ಕನ್ನೇ ಫಾಲೋ ಮಾಡ್ತೀನಿ. ಎಲ್ಲಾದರೂ ಹೋಗುವಾಗ ಹೋಗೋದಕ್ಕೆ ಮುಂಚೆ ಪದಾರ್ಥ ಅಥವಾ ಹಾಲು ಏನಾದರೂ ಇದ್ದರೆ ಬಿಸಿ ಮಾಡಿಟ್ಟು ಹೋಗೋ ಅಭ್ಯಾಸ ಇದೆ. ಅಥವಾ ನೀರೇನಾದರೂ ಬಿಸಿ ಬೇಕು ಅಂದರೆ ಬಂದ ತಕ್ಷಣ ಬಿಸಿ ಬಿಸಿ ನೀರು ಕುಡಿಯೋಕ್ಕಾಗಲ್ಲ ಅಂಥೇಳಿ ಹೋಗೋದಕ್ಕಿಂತ ಮುಂಚೆಯೇ ಕೆಲವು ಸಲ ನೀರೆಲ್ಲ ಬಿಸಿ ಮಾಡಲಿಕ್ಕಿಟ್ಟು ಗ್ಯಾಸ್ ಆನ್ ಮಾಡಿಕೊಂಡು ಮತ್ತೆ ರೆಡಿ ಆಗ್ತೀನಿ. ಮತ್ತೆ ಹೋಗೋ ತನಕ ಗ್ಯಾಸ್ ಆಫ್ ಮಾಡ್ಬೋದು ಅನ್ನೋದರಲ್ಲೇ ಇರುತ್ತೆ. ನಮಗೂ ಎಲ್ಲಾದರೂ ಹೋದಾಗ ಹಾಂ ಗ್ಯಾಸ್ ಆಫ್ ಮಾಡಿದ್ದೀನಿ ಅಂತ ಒಂದು ಕನ್ಫರ್ಮ್ ಇರುತ್ತೆ. ಇಲ್ಲಾಂದರೆ ಅರ್ಧ ದಾರಿಗೆ ಬಂದು ಹೋಗುವ ಟೆನ್ಷನ್ ಕೂಡ ಇರೋದಿಲ್ಲ. ಇದರಿಂದ ನಮ್ಮ ಟೈಮ್ ಕೂಡ ಉಳಿಯುತ್ತೆ.
ಈ ಟ್ರಿಕ್ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಾನು ಮಾಡೋ ಹೊಸ ಹೊಸ ಐಡಿಯಾನ ನಿಮಗೂ ತಿಳಿಸ್ತೀನಿ. ಈ ಥರ ಡ್ರಮ್ಮನ್ನು ಯೂಸ್ ಮಾಡಿಕೊಂಡು ಅನ್ನ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಹೋದರೆ ಡ್ರಮ್ಮಲ್ಲಿ ಅನ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇದು ರಿಯಲ್ ಆಗೇ ಇದೆ. ಯಾರೂ ಕೂಡ ತಿನ್ನೋ ಅನ್ನದ ಜೊತೆ ಹುಚ್ಚು ಪ್ರಯೋಗನ ಮಾಡೋಕ್ಕೆ ಹೋಗೋದಿಲ್ಲ. ಇದರಿಂದ ನಿಮಗೆಲ್ಲ ಸಹಾಯ ಆಗಲಿ, ನಿಮ್ಮ ಮನೆಯಲ್ಲೂ ಕೂಡ ಗ್ಯಾಸ್ ಎಲ್ಲ ಸೇವಿಂಗ್ ಆಗಲಿ ಅಂಥೇಳಿ ನಾನು ಹೇಳ್ತಾ ಇರೋದು. ನಾನು ಊಟ ತಿಂಡಿ ವಿಷಯದಲ್ಲಿ ಯಾವುದೇ ಉಳಿತಾಯನ ಮಾಡೋದಿಲ್ಲ. ಬುದ್ಧಿವಂತಿಕೆಯಿಂದ ಉಳಿತಾಯ ಮಾಡಿ.